ನಮಸ್ಕಾರ. ಯಡಿಯೂರಪ್ಪ ಫಿಕ್ಸ್ ವಿಶೇಷ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟರಮಣಗೌಡ. ನಮ್ಮ ಜೊತೆ ಸಂವಾದದಲ್ಲಿ ಸುದ್ದಿ ಟಿವಿ ಪ್ರಧಾನ ಸಂಪಾದಕರಾದ ಶಶಿಧರ ಭಟ್ ಅವರಿದ್ದಾರೆ. ಶಶಿಧರ ಭಟ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ. ಯಡಿಯೂರಪ್ಪ ಅವರು ಬಿಜೆಪಿಯ ಕೋರ್ ಕಮಿಟಿ ಸಭೆಯಲ್ಲಿ ಮೆಲುದನಿಯಲ್ಲಿ ಮಾತನಾಡಿದ ಆಡಿಯೋ ಒಂದು ತುಂಬಾ ಗದ್ದಲ ಮಾಡ್ತಾ ಇದೆ. ಈಗ ಅನರ್ಹರಾಗಿರುವ ಹದಿನೇಳು ಶಾಸಕರು ಬಿಜೆಪಿ ಸರ್ಕಾರವನ್ನ ತರೋದಕ್ಕೆ ರಾಜೀನಾಮೆ ಕೊಟ್ಟರು ಅನ್ನೋದು ಅಲ್ಲಿನ ಪ್ರಮುಖ ಅಂಶ ಅವರ ಆಡಿಯೋದಲ್ಲಿದ್ದು. ಅದನ್ನ ಈಗ ಕಾಂಗ್ರೆಸ್ ತನ್ನ ಕಾನೂನು ಹೋರಾಟಕ್ಕೆ ಪ್ರಮುಖ ಅಸ್ತ್ರವಾಗಿ ಬಳಸಿಕೊಂಡಿದೆ, ಮತ್ತೆ ಸುಪ್ರೀಂ ಕೋರ್ಟ್ಗೆ ಅದನ್ನ ಇವತ್ತು ಸಲ್ಲಿಸಿದೆ. ನಾಳೆ ಏನಾಗತ್ತೆ ಅಂತ ನೋಡ್ಬೇಕು. ಇಲ್ಲಿ ಪ್ರಶ್ನೆ ಏನಂದ್ರೆ, ಯಡಿಯೂರಪ್ಪ ಅವ್ರನ್ನ ಸಿಕ್ಸ್ ಹಾಕೋ ಹಾಕೋಕೆ ಬೇರೆಯವರು ಪ್ರಯತ್ನ ಪಟ್ರು ಅಥವಾ ಯಡಿಯೂರಪ್ಪ ಅವರೇ ಸಿಕ್ಕಾಕೊಂಡ್ರು?
ಅದು ಎರಡೂ ಸಾಧ್ಯತೆಗಳಿರ್ಬೋದು ಗೌಡ್ರೆ.
ಹ್ಮ್
ಆದರೆ ಜೀವನದಲ್ಲಿ ಯಾವಾಗಲೂ ಹಾಗೆ, ನಾನು ಒಮ್ಮೆ ವೀರಪ್ಪ ಮೊಯ್ಲಿ ಅವರಿಗೂ ಹೇಳಿದ್ದೆ, ನೀವು ಜೀವನದಲ್ಲಿ ಸದಾ ಸತ್ಯ ಹೇಳ್ತಾ ಬಂದ್ರೆ ಬದುಕಿನಲ್ಲಿ ಪ್ರಾಬ್ಲಮ್ ಆಗಲ್ಲ.
ಹ್ಮ್
ಅಪರೂಪಕ್ಕೆ ಸತ್ಯ ಹೇಳ್ಬಿಟ್ರೆ, ಒಂದ್ಸಲ ಸತ್ಯ ಹೇಳ್ಬಿಟ್ರೆ ಸಿಕ್ಕಾಕ್ಬಿಡ್ತೀವಿ.
ಓಕೆ ಓಕೆ
ಸೊ ನನಗಿದನ್ನೆಲ್ಲ ನೋಡಿದ್ರೆ, ನಾನು ಸ್ವಲ್ಪ ಹಾಸ್ಯದಿಂದ ಮಾತನಾಡಿದ್ರು ಕೂಡ, ಯಡಿಯೂರಪ್ಪನವರ ಸುತ್ತ ಒಂದು ಷಡ್ಯಂತ್ರ, ಷಡ್ಯಂತ್ರ ಶಬ್ದ ಕೂಡ ಯಡಿಯೂರಪ್ಪನವ್ರದ್ದೇ. ಅವರ ರಾಜಕೀಯ ಬದುಕಿನಲ್ಲಿ ಅತಿ ಹೆಚ್ಚು ಬಳಸಿದ ಶಬ್ದ ಷಡ್ಯಂತ್ರ. ಅವರ ವಿರುದ್ಧ ಷಡ್ಯಂತ್ರ ನಡೀತಾ ಇದೆ ಅನ್ನುವುದು ಸ್ಪಷ್ಟವಾಗ್ತಾ ಇದೆ. ಅದರ ಉದ್ದೇಶ ಬಹಳ ಕಾಲದವರೆಗೆ ಬಿಜೆಪಿ ವರಿಷ್ಠರು ಯಡಿಯೂರಪ್ಪನವರನ್ನ ಸಹಿಸ್ತಾರೆ ಅಂತ ನನಗೆ ಅನ್ಸಲ್ಲ. ಅದಕ್ಕೆ ಹೇಗೆ ಅಂತ ನೀವು ಈ ಹುಬ್ಬಳ್ಳಿ ತಗೊಳ್ಳಿ, ನಾವು ಮೊನ್ನೆ ಕೂಡ ಚರ್ಚೆ ಮಾಡಿದ್ವಿ. ಹುಬ್ಬಳ್ಳಿಯ ಒಂದು ಸಭೆ, ಕೋರ್ ಕಮಿಟಿ ಸಭೆ ನಡೆಯುತ್ತೆ. ಆ ಸಭೆಯಲ್ಲಿ ಯಡಿಯೂರಪ್ಪನವರು ಮಾತನಾಡಿದ್ದನ್ನ ಯಾರು ಲೀಕ್ ಮಾಡಿದ್ರು ಅನ್ನೋದು ಮೊದಲನೇ ಪ್ರಶ್ನೆ. ಆಗ ನಾನು ಯೋಚನೆ ಮಾಡಿದ್ದೆ, ಯಡಿಯೂರಪ್ಪನವರೇ ಲೀಕ್ ಮಾಡಿರ್ಬಹುದಾ, ಯಾಕೆಂತಂದ್ರೆ ಈ ಅತೃಪ್ತ ಶಾಸಕರಿಗೆ ಒಂದು ಮೆಸೇಜ್ ಕೊಡೋದಕ್ಕೆ ಅಂತ. ಆದ್ರೆ ಅದಾದ ನಂತರದ ಬೆಳವಣಿಗೆಗಳನ್ನ ಸೂಕ್ಷ್ಮವಾಗಿ ಗಮನಿಸ್ತಾ ಬಂದಾಗ ನನಗೆ ಹಾಗೆ ಅನಿಸ್ತಾ ಇಲ್ಲ. ಯಡಿಯೂರಪ್ಪನ ವಿರೋಧಿಗಳೇ ಈ ಒಂದು ಆಡಿಯೋ ಕ್ಲಿಪ್ ಏನಿದೆ ಅದನ್ನ ಲೀಕ್ ಮಾಡಿದ್ದಾರೆ ಅಂತ ನನಗೆ ಅನಿಸು ಪ್ರಾರಂಭ ಆಗಿದೆ. ಯಾಕೆ ಅಂತ ನೀವು ಕೇಳ್ಬೋದು. ನೀವು ಆ ಬೆಳವಣಿಗೆಗಳನ್ನ ಗಮನಿಸ್ತಾ ಬನ್ನಿ. ಯಡಿಯೂರಪ್ಪ ಮಾತನಾಡಿದ್ರು, ಮಾತನಾಡಬೇಕಾದ್ರೆ ಅವರು ಹಿರಿಯ ನಾಯಕರನ್ನ ಟಾರ್ಗೆಟ್ ಮಾಡಿದ್ರು.
Am I right? Yes, target ಮಾಡೋದು. ಅದಾದ ಮೇಲೆ ನಿನ್ನೆ ಜಗದೀಶ್ ಶೆಟ್ಟರ್ ಹುಬ್ಬಳ್ಳಿಯಲ್ಲಿ ನೀಡಿದ ಹೇಳಿಕೆ ಅತೃಪ್ತ ಶಾಸಕರ ಬಗ್ಗೆ. ಸೊ ಅತೃಪ್ತ ಶಾಸಕರಿಂದ ಈ ಸರ್ಕಾರ ಬಂದಿರುವುದು ನಿಜ, ಆದ್ರೆ ಅವ್ರ ಹಿತಾಸಕ್ತಿ ನಾವು ಕಾಪಾಡಬೇಕು ಅಂತಿಲ್ಲ ಅನ್ನುವ ಅರ್ಥದಲ್ಲಿ ಮಾತನಾಡಿದ್ರು. ಲಕ್ಷ್ಮಣ ಸವದಿಯವರ ಮಾತು ಕೂಡ ಹೀಗೆ ಆಗಿತ್ತು. ಅಂದ್ರೆ ಯಾರ್ಯಾರು ಯಡಿಯೂರಪ್ಪನವರ ವಿರೋಧಿಗಳಿದಾರೋ ಅವರು ಇಡೀ ಷಡ್ಯಂತರದಲ್ಲಿ ಭಾಗಿಯಾಗಿದ್ದಾರೆ ಅಂತ ನನಗೆ ಸ್ಪಷ್ಟವಾಗ್ತಾ ಇದೆ ಅವರ ಹೇಳಿಕೆಗಳ ಮೂಲಕ. ಇನ್ನು ಅವರ ಪರವಾಗಿ ಅನ್ನಿಸಬಹುದಾದ ಒಂದು ಹೇಳಿಕೆಗಳು ನೀಡುವಂತ ಕಂದಾಯ ಸಚಿವರಾದ ಆರ್ ಅಶೋಕ್ ಮತ್ತು ಪ್ರವಾಸೋದ್ಯಮ ಸಚಿವರಾದ ಸಿ ಟಿ ರವಿ ಹೇಳಿಕೆ ಕೂಡ, ಆ ಹೇಳಿಕೆ ಒಂದು ಗಟ್ಟಿತನ ಕಾಣಲ್ಲ. ನಾವು ಯಡಿಯೂರಪ್ಪರ ಜೊತೆ ನಿಂತಿದೀವ್ರಿ, we are with him, we are going to fight. ಯಡಿಯೂರಪ್ಪನವ್ರು ಏನ್ ತಪ್ಪು ಮಾಡಿದ್ದಾರೆ ಅಂತ ಕಾಣ್ತಾ ಇಲ್ಲ. ಅಂದ್ರೆ ಬಿಜೆಪಿಯ ಒಳಗಡೆ ಕೇಂದ್ರ ನಾಯಕತ್ವ ಮತ್ತು ರಾಜ್ಯ ಬಿಜೆಪಿಯಲ್ಲಿ ಯಡಿಯೂರಪ್ಪನವರ ವಿರೋಧಿ ಶಕ್ತಿಗಳು ಪ್ರಬಲವಾಗಿವೆ ಮತ್ತು ಅವ್ರ ಅಟ್ ಎನಿ ಕಾಸ್ಟ್ ಮುಗಿಸ್ಬೇಕು ಅಂತ ತೀರ್ಮಾನ. ಸೊ ಅದಕ್ಕೆ ನಾನು ಹೇಳ್ತಾ ಇರೋದು, ಯಡಿಯೂರಪ್ಪ ಸುಮ್ಮನೆ ಬಿಟ್ಬಿಟ್ಟು ನಮಸ್ಕಾರ ಸಾರ್ ಅಂತ ಮನೆಗೆ ಹೋದ್ರೆ ಅವ್ರಿಗೆ ಗೌರವ, ಯಾಕಂದ್ರೆ ಅವ್ರು ಉಳಿಸಲ್ಲ. I will tell you, these people, Sangh Parivar and all these parivaras going to finish Yediyurappa. ಅದಕ್ಕೆ ಅವ್ರು ಫಿನಿಶ್ ಆಗಲ್ಲ ನೋಡಿ. ಈ ಬೆಳವಣಿಗೆ ನಂತರ ನಾಳೆ ಸುಪ್ರೀಂ ಕೋರ್ಟ್ ಅಲ್ಲಿ ಬರುತ್ತೆ. ಓಕೆ, ಸುಪ್ರೀಂ ಕೋರ್ಟ್ ಅದನ್ನ ಅಡ್ಮಿಟ್ ಮಾಡಿದೆ ಇನ್ ಸೆನ್ಸ್ ನಾವು ಅದನ್ನ ನೋಡ್ತೀವಿ, ಐದು ನಿಮಿಷ ಅವಕಾಶ, ಹತ್ತು ನಿಮಿಷ ಅವಕಾಶ ಕೊಡ್ತೀನಿ ಕೊಡಿ ಅಂತ ಹೇಳಿದ್ದಾರೆ. ಸೊ ಕಾನೂನಿನ ಪ್ರಕಾರ ಯಾವುದೇ ಆಡಿಯೋ ಕ್ಲಿಪ್ಸ್ ಏನಿದೆ, ಆಡಿಯೋ ಕ್ಲಿಪ್ಸ್ ಸಾಕ್ಷಿ ಆಗತ್ತಾ ಇಲ್ವಾ ಅನ್ನೋದಕ್ಕೆ ಡಿಫರೆಂಟ್ ಆದ ತೀರ್ಪುಗಳಿವೆ. ಅದರಿಂದ ಆಗೇ ಬಿಡುತ್ತೆ ಅಂತ ಹೇಳಲ್ಲ, ಬಟ್ ಒಂದೊಮ್ಮೆ ಅದನ್ನ ರಿಕ ಇದನ್ನ ಮಾಡಿದ್ರೆ ಆಗ ಇಡೀ ಈ ಅನರ್ಹ ಶಾಸಕರು ಯಾರಿದ್ದಾರೆ, ಅವರ ಇಡೀ ಪ್ರಕರಣ ಏನಿದೆ, ಮೈತ್ರಿ ಸರ್ಕಾರವನ್ನ ಕೆಡಗಿದ ಪ್ರಕರಣ ಏನಿದೆ, ನಂತರದ ಬೆಳವಣಿಗೆ ಏನಿದೆ, ಎಲ್ಲ ಒಂದು ಜೇಡರ ಬಲಿಯಾಗಿ ಅದು ಸುತ್ತಿಕೊಳ್ಳುವುದು ಯಡಿಯೂರಪ್ಪನವರನ್ನೇ. ಗೌಡ್ರೆ,
ಯಡಿಯೂರಪ್ಪನವರು ತಮ್ಮ ಸುತ್ತಲಿನ ತಮ್ಮ ವಿರೋಧಿಗಳ ಷಡ್ಯಂತ್ರ ಇದು ಅಂತ ಅನಿಸಿದಾಗ ಇದರ ಕೈಗೊಂಬೆ ಯಾವುದರ ಬದಲು ಅವರು ತಪ್ಸ್ಕೋಬೋದಿತ್ತು. ಅಂದ್ರೆ ಆ, ಬೆಳಗ್ಗೆ ಅವರು ಹೇಳಿದ್ರು ಇದು ನಂದೇ ಹೇಳಿಕೆ ಅಂತ ಹೇಳಿ, ಆಮೇಲೆ ಏನಾಯ್ತು ಗೊತ್ತಿಲ್ಲ, ಇದು ನಂದಲ್ಲ, ಸಿದ್ದರಾಮಯ್ಯ ಅವರು ಸುಳ್ಳು ಹೇಳ್ತಿದ್ದಾರೆ, ಹಾ ತಿರುಚಲಾಗಿದೆ, ಹಾ ಹ್ಮ್
ತಿರುಚಲಾಗಿದೆ ಅಂದ್ರು ಸಿದ್ದರಾಮಯ್ಯ. ಅಂದ್ರೆ ಸಿದ್ದರಾಮಯ್ಯನವರು ಅದು ಲೀಕ್ ಮಾಡಿದ್ದಾರೆ.
ಲೀಕ್ ಮಾಡಿದ್ದಾರೆ. ಕಟೀಲ್ ಕೂಡ ಅದನ್ನೇ ಹೇಳಿದ್ರು, ಲೀಕ್ ಮಾಡಿದ್ರು ಅಂತ.
ಸಿದ್ದರಾಮಯ್ಯ ಹೋಗಿದ್ರ ಅಲ್ಲಿ ಇವ್ರ ಕೋರ್ ಕಮಿಟಿ ಸಮಯ ಸಿದ್ದರಾಮಯ್ಯ ಯಾಕ್ರಿ ಹೋಗ್ತಾರೆ?
ಅದೇ ಅದಕ್ಕೆ ಹೌದು, ಸಿದ್ದರಾಮಯ್ಯ ಅದನ್ನೇ ತಮಾಷೆಗೆ ಹೇಳಿದ್ರು.
ಅವ್ರು ಹೇಗೆ is is going to leak it?
ಹೌದು ಹೌದು, ಈ ತರದ ಅಪಹಾಸ್ಯಗಳು ಅಲ್ಲಿ ನಡೀತೇವೆ. ಆ ಆದ್ರೆ ಯಡಿಯೂರಪ್ಪನವರಿಗೆ ಯಾಕೆ ಒಂದು ಶಕ್ತಿ ಇಲ್ದಂಗಾಗಿದೆ, ಇದರಿಂದ ಹೊರಗೆ ಬರ್ಬೋದಿತ್ತಲ್ಲ ಅವರು ಅಂತ.
ಪಂಚತಂತ್ರದ ಒಂದು ಕತೆ ಇದೆ, ನೀವು ಓದಿರ್ಬೇಕನ್ಸುತ್ತೆ.
ಒಂದು ಕಾಡು, ಓಕೆ, ಆ ಕಾಡಿನಲ್ಲಿ ಈ ಮರ ಕಡಿದು ಬಿಟ್ಟು ಅದನ್ನ ಹಲಿಗೆ ಮಾಡೋದಕ್ಕೆ ಕೊಯ್ದಿರ್ತಾರೆ.
ಹ್ಮ್ ನಿಜ.
ನೀವು ಇದನ್ನ ಹಿಡಿದ್ಬಿಟ್ಟು ಅರ್ಧ ಕೊಯ್ದ್ಬಿಟ್ಟು ಅದಕ್ಕೆ ಬೆಣೆ ಹೊಡೆದಿರ್ತಾರೆ, ಅದು ಬಿಡಬಾರ್ದು. ಬಿಟ್ಟು ಎಲ್ಲ ಊಟಕ್ಕೆ ಹೋಗಿದ್ರು. ಒಂದಿಷ್ಟು ಕೋತಿಗಳು ಬಂದು, ಮೂಲಭೂತವಾಗಿ ಕೋತಿಗಳು ಕಣ್ರಿ, ಕೋತಿಯ ಗುಣನೇ ಹಂಗೆ ಬಂದು ಅದ್ರ ಮ್ಯಾಲ ಕೂತ್ಕೊಂಡು ಬಾಲ ಆ ಎರಡೇನು ಹಲಿಗೆ ಮಾಡೋದಕ್ಕೆ ಮರವನ್ನು ಕೊಯ್ದಿದ್ರು, ಅಲ್ಲಿ ಕೆಳಗಡೆ ಮಧ್ಯದಲ್ಲಿ ಬಾಲ ಹೋಗಿತ್ತು.
ಅದ್ರ ಮಧ್ಯದಲ್ಲಿ
ಗೂಟ ತೆಗೆದುವಂತೆ ಬಾಲ ಸಿಕ್ಕಾಕೊಂಡು, ಈ ಗೂಟ ತೆಗೆದು ಸಿಕ್ಕಾಕೊಂಡ ಕೋತಿಯಂತೆ ಯಡಿಯೂರಪ್ಪ ಆಗಿದ್ದಾರೆ. ಗೌರವ ಹಿರಿಯ ನಾಯಕ ಪಾಪ, ನನಗೆ ಅವ್ರಿಗೆ ಬೇಸರ ಮಾಡೋದಕ್ಕೆ ಇಷ್ಟ ಇಲ್ಲ. I know him personally from nineteen eighty three. ನನಗ ಆ ಅದಕ್ಕಲ್ಲ, ಅವ್ರು ದುರಂತತನ ನೋಡ್ಕೊಳ್ಳಿ, ಅವರೇ ಮೈ ಮೇಲೆ ಹಾಕೊಂಡಿದ್ದಪ್ಪ. ಯಾಕೆ ಕೂತ್ಕೊಂಡು ಅಲ್ಲಿ ಅಳಕ್ ಹೋಗ್ಬೇಕು ಕೋರ್ ಕಮಿಟಿ ಸಭೆಯಲ್ಲಿ? ಯಾಕೆ ಹೇಳ್ಬೇಕು? ಯಾರಾದ್ರೂ ಲೀಕ್ ಬರ್ತಾರೆ ಅಂತ ಗೊತ್ತಿಲ್ಲ. ಮತ್ತೆ ಹತ್ತು ಬಾರಿ ಹೇಳ್ತಾರೆ, ಇದನ್ನ ದಯವಿಟ್ಟಲ್ಲೂ ಹೊರಗೆ ಹೋಗ್ಬಾರ್ದು, ಹೊರಗೆ ಹೋಗ್ಬಾರ್ದು. ನೀವು ಹೊರಗೆ ಹೋಗ್ಬಾರ್ದು ಅಂದ್ರೆ ಅದು ವಿರೋಧ ಎಸ್ ಹೊರಗೆ ಕಳಿಸ್ಬೇಕು ಅಂತ ಅನಿಸ್ಬೋದು. ಇದು ಕಾಮನ್ ಸೆನ್ಸ್ ರಾಜಕಾರಣದಲ್ಲಿ. ರಾಜಕಾರಣದಲ್ಲಿ ನೀವು ಎಮೋಷನಲ್ ಏನಿದೆ ಹಾಕೂಡ್ದು. ರಾಜಕಾರಣ ಅನ್ನೋದು ಮೈಂಡ್ ಗೇಮ್, ಹಾರ್ಟ್ ಅಲ್ಲ. ನಿಮ್ಮ ಸಿಟ್ಟು ಯಾವುದೇ ಭಾವನೆಗಳನ್ನ ವ್ಯಕ್ತಪಡಿಸದೆ ಒಂದು ಚೆಸ್ ನಲ್ಲಿ ಮೂವ್ ಮಾಡ್ತೀವಿ ನೋಡಿ, ಆ ರೀತಿ ಮೂವ್ ಮಾಡೋದು ರಾಜಕಾರಣ. ಬಟ್ ಯಡಿಯೂರಪ್ಪ ಆ ರೀತಿ ಮಾಡ್ತಾ ಇಲ್ಲ. ಅವ್ರು ಮೊದಲು ಇದ್ದಾಗೆ ಬೇರೆ. ನೀವು ಏಟೀಸು ನೈಂಟೀಸು ತೌಸಂಡ್ ಅವತ್ತಿನ ರಾಜಕಾರಣ ಬೇರೆ, ಇವತ್ತಿನ ರಾಜಕಾರಣ ಬೇರೆ. ಇವತ್ತು ಯಡಿಯೂರಪ್ಪ ಭಾರತೀಯ ಜನತಾ ಪಕ್ಷದ ಪ್ರಶ್ನಾತೀತ ನಾಯಕರಾಗಿ ಉಳಿದಿಲ್ಲ. ಅವರ ವಿರೋಧಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಆ ವಿರೋಧಿಗಳ ಗುಂಪಿನಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಗೃಹ ಸಚಿವ ಅಮಿತ್ ಶಾ ಇದ್ದಾರೆ ಅಂತ ನನಗೆ ಅನುಮಾನ ಇದೆ. ಅವರು ನಿಜವಾಗಿ ನಂಬಬಹುದಾದ್ರೆ ಅಂತಂದ್ರೆ ಅವರಿಗೆ ಆಪ್ತರಾಗಿರುವ ಒಬ್ಬಿಬ್ಬರು ಇರಬಹುದೇನೋ. ಸಂಸತ್ ಸದಸ್ಯ ಆಗಿರುವ ಶೋಭಾ ಕರಂದ್ಲಾಜೆ, ಶೋಭಕ್ಕನವರನ್ನು ಅವ್ರನ್ನ ಹಿತಾಸಕ್ತಿ ಕಾಪಾಡಬೇಕು ಅಂತಿರ್ಬೋದು. ಅವ್ರ ಮಕ್ಕಳಿಗೂ ಇದೆ ಅಂತ ನಾನು ನಂಬಲ್ಲ. ವಿಜಯೇಂದ್ರ ಅವರ ಮೂಗಳನ್ನು ನೋಡಿದ್ರೆ ಅವರ ಅಪ್ಪನ ಮುಗಿಸಾಕವ್ರೆ. ಯಾರಿದ್ದಾರೆ ಯಡಿಯೂರಪ್ಪನವ್ರ ತರ? ಅವ್ರು ಇಟ್ಕೊಂಡವ್ರು ಯಾರು? ಆ ರೇಣುಕಾಚಾರ್ಯ ಅನ್ನೋದು ಕಮ ಕಮಂಗಿ ಅವರು, ಮಂತ್ರಿ, ಮಾಜಿ ಮಂತ್ರಿ, ಈಗ ಅವರು ಇವರ ಏನೋ ಮುಖ್ಯಮಂತ್ರಿಗಳ ಏನೋ ಹುದ್ದೆ ಕೊಟ್ಟಿದ್ದಾರೆ. ಸುತ್ತಮುತ್ತ ಇಟ್ಕೊಂಡವಳು ಇಂಥವ್ರನ್ನ. ಈಗ ಲೇಟೆಸ್ಟ್ ನೋಡಿ, ನೀವು ರಾಮುಲು ಮಾತನಾಡೋದನ್ನು ಗಮನಿಸಿದ್ರೆ ಅವರು ಉಪಮುಖ್ಯಮಂತ್ರಿ ಮಾಡಿಲ್ಲ ಅನ್ನುವ ಕಾರಣಕ್ಕಾಗಿ ರಾಮುಲು ಹೇಗೆ ಮಾತಾಡ್ತಿದ್ದಾರೆ? ಅವರು ಸದಾಶಿವ ಆಯೋಗದ ವರದಿಯನ್ನ ಏನಾದರೂ ಅನುಷ್ಠಾನ ತಂದ್ರೆ ಸುಮ್ಮನಿರಲ್ಲ, ನಮ್ಗೆ ಅನ್ಯಾಯ ಆಗುತ್ತೆ, ಇನ್ನೊಂದು ಆ ರೀತಿ ಟೈಪ್ ನಲ್ಲಿ ಮಾತಾಡಕ್ ಶುರು ಮಾಡಿದ್ದಾರೆ. ಅದು ನೇರವಾಗಿ ಹೇಳ್ತಾ ಇಲ್ಲ ಅವರು. ವಾಲ್ಮೀಕಿ ಜನಾಂಗಕ್ಕೆ ಇಷ್ಟು ಪರ್ಸೆಂಟ್ ರಿಸರ್ವೇಶನ್ ಬೇಕು ಅನ್ನೋದು ಇಚ್ಛೆ ಇಟ್ಕೊಂಡಿದ್ದಾರೆ. ಅವ್ರನ್ನ ಉಪಮುಖ್ಯಮಂತ್ರಿ ಮಾಡಿದ್ರೆ ಮಾತಾಡ್ತಿದ್ರೆ ರಾಮುಲು ಹಾಗೆ?
I don't think so. ಅಧಿಕಾರ ಇದ್ರೆ ಒಂದು, ಅಧಿಕಾರ ಇಲ್ದಿದ್ರೆ ಒಂದು. ಇದೆಲ್ಲ ಅಧಿಕಾರದ ರಾಜಕಾರಣ. ಇಲ್ಲಿ ಯಡಿಯೂರಪ್ಪನವ್ರ ಬಲಿ ನಾವೇನು ಸ್ಟಾರ್ಟಿಂಗ್ ನಲ್ಲಿ ಹೇಳಿದ್ವಿ, ಯಡಿಯೂರಪ್ಪ ಫಿಕ್ಸ್ ಅಂತ. ನನಗನ್ಸ is fix.
ಇಲ್ಲಿ ಸರ್ಕಾರ ಬಂದಾಗಿನಿಂದಲೂ ಒಂದು ಅನೈತಿಕ ಹಾದಿನಲ್ಲೇ ಬಂತು ಈ ಸರ್ಕಾರ. ಈಗ ಅನರ್ಹರ ಪರವಾಗಿ ಯಡಿಯೂರಪ್ಪ ಗೋಳಾಡೋದು ಕೂಡ ಆ ಅನೈತಿಕತೆಯ ಮುಂದುವರಿಕೆಯಾಗಿ ಮಾತ್ರ ಕಾಣಿಸ್ತಾ ಇದೆ.
ಅಲ್ಲಲ್ಲ, ಯಡಿಯೂರಪ್ಪ ಗೋಳಾಡ್ತಿರುವುದು ಒಂದು, ನಾನು ಕೊಟ್ಟ ಮಾತು ಏನಿದೆ ಅದು ಹೋಯ್ತು ಅನ್ನೋದಕ್ಕೆ ದುಃಖ ಪಡ್ತೇನೆ ಅಂತ ಅದಲ್ಲ. ಅನರ್ಹತೆಯ ಪ್ರಶ್ನೆ ಏನಿದೆ ಅದು ಈ ಸರ್ಕಾರವನ್ನ ಬಲಿ ತೆಗೆದುಕೊಳ್ಳಬಹುದು. ಅನರ್ಹತೆಯ ವಿಚಾರ ಏನಿದೆ ಅದೇನೇ ಯಡಿಯೂರಪ್ಪನವರನ್ನ ಅವರ ಕುರ್ಚಿಯಿಂದ ಕೆಳಗೆ ಇಳಿಸಬಹುದು. ಅವರ ರಾಜಕೀಯ ಬದುಕಿನ ಕೊನೆಯ ಕಾಲ ಏನಿದೆ, ಈ ಕಾಲಘಟ್ಟದಲ್ಲಿ ಅವರೊಬ್ಬ ದುರಂತ ನಾಯಕನಾಗಿ ಕರ್ನಾಟಕ ರಾಜಕೀಯ ಇತಿಹಾಸದಲ್ಲಿ ಉಳಿದ್ಬಿಡ್ಬಹುದು. ಆ ಭಯ ಯಡಿಯೂರಪ್ಪನವರಿಗಿದೆ. ಈಗ ಐದು ವರ್ಷ ಪೂರೈಸ ಮಾಡಿದ್ರು ಓಕೆ, ಬಟ್ ಈ ಸಿಚುವೇಶನ್ ನೋಡಿದ್ರೆ ಸಾಧ್ಯ ಇಲ್ಲ ಅವರಿಗೆ. ಒಳಗಿರೋ ನೋವು ಒಂದ್ಸಲ ನನಗೆ ಐದು ವರ್ಷ ಒನ್ ಟರ್ಮ್ ಪೂರ್ಣ ಮಾಡಕ್ಕಾಗಿಲ್ಲ. ಸನ್ಮಾನ್ಯ ಗೌರವಾನ್ವಿತ ಕುಮಾರಸ್ವಾಮಿ ಅವರಿಗೂ ಆ ನೋವಿದೆ. ನಾನು ಐದು ವರ್ಷ ಆಗಿದ್ರೆ ಕರ್ನಾಟಕವನ್ನು ಹಾಂಗ್ ಮಾಡ್ಬಿಡ್ತಿದ್ದೆ, ಏನೋ ಮಾಡಕ್ಕಾಗಲ್ಲ. ಇವತ್ತಿನ ದಿನ ಇವತ್ತಿನ ದಿನ ರಾಜಕಾರಣ ಕೆಟ್ಟು ಕೆರ ಹಿಡಿದು ಹೋಗಿದೆ, ಸೊಸೈಟಿ ಕೆಟ್ಟು ಕೆರ ಹಿಡಿದು ಹೋಗ್ಬಿಟ್ಟಿದೆ, ಎಲ್ಲ ನಾಶ ಆದಂತ ಕಾಲಘಟ್ಟ ಇದು. ಇಲ್ಲೊಂದು ಹೊಸ ಹುಟ್ಟು ಬರ್ಬೇಕು, ಹೊಸ ರಾಜಕಾರಣ ಬರ್ಬೇಕು, ಹೊಸ ಮೌಲ್ಯಗಳು ಬೇಕು, ಹೊಸ ಥಿಂಕಿಂಗ್ ಬೇಕು, ಯುವ ಜನರು ಮುಂದೆ ಬರ್ಬೇಕು. ಆ ಕಾಲಘಟ್ಟ ಇವರೆಲ್ಲ ಔಟ್ಡೇಟೆಡ್ ಅಲ್ವೇನ್ರಿ? All these people are outdated. ಅವ್ರು ಯಾವುದೋ ಎಪ್ಪತ್ತು ಎಂಬತ್ತರ ದಶಕದ ರಾಜಕಾರಣದ ರೀತಿ ರಾಜಕಾರಣ ಮಾಡಕ್ ಹೋದ್ರೆ ಇವತ್ತು ಉಳಿಯಕ್ಕಾಗಲ್ಲ.
ಇವತ್ತು ಸೋತು ಸುಣ್ಣವಾಗಿ ಹೋಗಿರುವ ಯಡಿಯೂರಪ್ಪನವರನ್ನ ಸ್ವಲ್ಪ ಒಂದು ಕೆಲ ಸಮಯ ಮರೆತು ಆ ಮುಂಚಿನ ಯಡಿಯೂರಪ್ಪ ಅವರನ್ನ ಗಮನದಲ್ಲಿಟ್ಟುಕೊಂಡು ಹೇಳೋದಾದ್ರೆ, ಬಿಜೆಪಿಯಲ್ಲಿ ಹೇಳಿಕೊಳ್ಳುವಂತ ಪ್ರಭಾವಶಾಲಿಯಾದ ಗಂಭೀರವಾಗಿ ತೆಗೆದುಕೊಳ್ಳಬೇಕಾದಂತ ನಾಯಕರು ಯಾರು ಕಾಣಿಸ್ತಾ ಇಲ್ಲ. ಇಂಥ ಹೊತ್ತಲ್ಲಿ ಬಿಜೆಪಿಯ ಹೈಕಮಾಂಡೇ ಯಡಿಯೂರಪ್ಪನವರ ವಿರುದ್ಧ ತಿರುಗಿ ನಿಂತಿದೆ ಅಂದ್ರೆ ಬಿಜೆಪಿಗೆ ಯಾರು ಗಂಭೀರವಾದ ನಾಯಕರು ಬೇಕಾಗಿಲ್ಲ, ಜೋಕರ್ಗಳು ಮಾತ್ರ ಬೇಕಾಗಿರೋದಾ ಅಂತ.
ನೋ, ಅವರು ಕಾಂಗ್ರೆಸ್ನಿಂದ ಪಾಠ ಕಲ್ತಿಲ್ಲ.
ಓಕೆ,
ಅಂದ್ರೆ ಈ ದೇಶದಲ್ಲಿ ಎಲ್ಲಿಯವರೆಗೆ ಸ್ಥಳೀಯ ನಾಯಕತ್ವವನ್ನ ಬೆಳೆಸಲ್ವೋ ಆ ಪಕ್ಷ ಉಳಿಯಲ್ಲ ಅನ್ನೋದು Congress it has been proved. Congress ಪಕ್ಷ ಎಲ್ಲ ರಾಜ್ಯಗಳ ನಾಯಕರುಗಳನ್ನ ನಾಶಪಡಿಸುವ ಮೂಲಕ ಕೇವಲ ಸೋನಿಯಾ ಗಾಂಧಿ ಮನೆ ಬಾಗಿಲಿಗೆ ಬೀಳಬೇಕು, ಅವ್ರ ಮನೆ ನಾಯಿಗೆ ಬಿಸ್ಕಿಟ್ ಹಾಕಬೇಕು ಅನ್ನುವ ಕಾರಣಕ್ಕಾಗಿ ಕಾಂಗ್ರೆಸ್ ನಾಶವಾಗಿದೆ ಇವತ್ತು. ಬಿಜೆಪಿ ಕೂಡ ಈ ಮೋದಿ ಅಂಡ್ ಅಮಿತ್ ಶಾ ಈಗ ಪ್ರಾದೇಶಿಕ ನಾಯಕತ್ವವನ್ನ ಹತ್ತಿಕ್ಕುವ ಮತ್ತು ಎಲ್ಲ ಅಧಿಕಾರ ಇವರಿಬ್ಬರ ನಡುವೆ ಇರಬೇಕು ಅನ್ನುವಂತ ಒಂದು ವಾತಾವರಣದಲ್ಲಿದ್ದಾರೆ ಅವರು. ಆ ರೀತಿಯ ವಾತಾವರಣ ಸೃಷ್ಟಿಸ್ತಿದ್ದಾರೆ. ಯಾವ ರಾಜ್ಯದಲ್ಲಿ ಒಬ್ಬ ನಾಯಕ ಪ್ರಭ ಪವರ್ಫುಲ್ ಆಗ್ತಾನೋ ಅವನ ಬಾಲ ಕಟ್ ಮಾಡುವಂತ ರಾಜಕಾರಣ ನಡೀತಾ ಇದೆ. ಇದು ಕೂಡ ಕಾಂಗ್ರೆಸ್ನ ಅನುಭವ ಇವರಿಗೆ ಪಾಠ ಆಗಿಲ್ಲ ಅಂತಂದ್ರೆ they will suffer. B J P ಕಳೆದ ಬಾರಿ ಯಡಿಯೂರಪ್ಪ ಹೋಗಿ ಕೆಜೆಪಿ ಮಾಡಿದಾಗ ಏನಾಗಿದೆ ಅಂತ ಗೊತ್ತಿದೆ, ಹತ್ತು ಸೀಟ್ ಬಂದಿರ್ಬೋದು, nearly ten to twelve percent vote ತಗೊಂಡಿದ್ದಾರೆ, ಕಡಿಮೆ ಅಲ್ಲ ಅದು ರಾಜಕಾರಣದಲ್ಲಿ. ಸೊ ಸ್ಥಳೀಯ ನಾಯಕತ್ವದ ಮೂಲಕನೇ ಕೇಂದ್ರ ನಾಯಕತ್ವ ರಾಜಕಾರಣ ಮಾಡ್ತಾ ಬಂದಿರ್ಬೇಕು.
ಕೇವಲ ಮೋದಿ ಮುಖವನ್ನ ಇಟ್ಟು ನಾನು ರಾಜಕಾರಣ ಮಾಡ್ತೀನಿ, ನಾನು ಗೆಲ್ತೀನಿ ಅನ್ನೋದು ಲಾಂಗ್ ರನ್ ಅಲ್ಲಿ ಉಳಿಯಲ್ಲ. ಯಾಕಂದ್ರೆ ಯಾವುದು ಮುಖ ಮತ್ತು ಯಾವುದು ಮುಖವಾಡ ಅನ್ನೋದು ಬಹಳ ಮುಖ್ಯ. ಬಹಳ ಕಾಲ ಮುಖವಾಡ ಇಟ್ಕೊಂಡು ರಾಜಕಾರಣ ಮಾಡೋಕ್ಕಾಗಲ್ಲ, ಸಾಮಾಜಿಕ ಬದುಕಿನಲ್ಲೂ ಇರೋಕ್ಕಾಗಲ್ಲ. ಮುಖವಾಡ ಒಂದಲ್ಲ ಒಂದು ದಿನ ಗೌಡ್ರೆ ಕಳಚಲೇಬೇಕು, ಕಳಚಿ ಬೀಳಲೇಬೇಕು, ಕಳಚಿ ಬಿದ್ದೇ ಬೀಳುತ್ತೆ. ಮೋದಿಯವರ ಮುಖವಾಡ ಮತ್ತು ಅಮಿತ್ ಶಾ ಮುಖವಾಡ ಕಳಚುವ ಕಾಲ ಬಂದಿದೆ ಈ ಸಂದರ್ಭದಲ್ಲಿ. ಈಗಲಾದ್ರೂ ಅವರಿಗೆ ಸ್ಥಳೀಯ ನಾಯಕತ್ವ ಬೇಕು. ಆದ್ರೆ ಸ್ಥಳೀಯ ನಾಯಕತ್ವ ನಾಶಪಡಿಸ್ತಾರೆ. ಯಡಿಯೂರಪ್ಪನವರು ನಾಶಪಡಿಸಿದ್ಮೇಲೆ ಇನ್ನು ಉಳಿದವರೆಲ್ಲ ಬಫೂನ್ಗಳ ಟೈಪ್ ಇವೆ ಕಣ್ರಿ. ಎಲ್ಲಾ ಬಫೂನ್ಗಳು ಯಾರು ಕೂಡ ಒಂದು ಮುಖ್ಯಮಂತ್ರಿ ಆಗುವ ಆ ವರ್ಚಸ್ಸು, ಆ ಅನುಭವ, ಇಡೀ ರಾಜ್ಯವನ್ನ ನೋಡುವ ಸಮಗ್ರ ದೃಷ್ಟಿ, ಅಭಿವೃದ್ಧಿ ಪರವಾದ ಮನಸ್ಸು, ಹೋರಾಟದ ಕೆಚ್ಚು, ಇದೆಲ್ಲ ಇರಬೇಕಾಗತ್ತೆ ಒಬ್ಬ ನಾಯಕನಾದವನಿಗೆ. ಅದಿದ್ದವ್ರು ನನಗೆ ಬೇರೆ ಯಾರು ಕಾಣ್ತಾ ಇಲ್ಲ.
ಸಂವಾದದ ಕಡೆಯ ಹಂತದಲ್ಲಿ ಬಂದಿದ್ದೀವಿ ಅಂತ ಅನಿಸುತ್ತೆ ನನಗೆ. ಮತ್ತೆ ಈ ನೈತಿಕತೆಯ ಪ್ರಶ್ನೆಯೇ, ಯಾಕೆಂದ್ರೆ ರಾಜಕಾರಣದಲ್ಲಿ ಇವತ್ತು ನೈತಿಕತೆ ಅನ್ನುವುದು ಇಲ್ಲ. ಕಾಂಗ್ರೆಸ್ನವರು ಮಾತಾಡಿದ್ರು ಅಷ್ಟೇ, ಬಿಜೆಪಿನವರು ಮಾತಾಡಿದ್ರು ಅಷ್ಟೇ. ಇಂಥ ಹೊತ್ತಲ್ಲಿ ಕಾಂಗ್ರೆಸ್ಗೆ ನೈತಿಕತೆ ಇಲ್ಲ ಅಂತ ಇವತ್ತು ಈ ಆಡಿಯೋ ವಿಷಯ ಇಟ್ಟುಕೊಂಡು ಇವರು ಮಾತಾಡೋದು, ಇವರು ತಾವ್ಯಾವುದೋ ಸಿದ್ದರಾಮಯ್ಯನವರ ಆಡಿಯೋ ಇಟ್ಟುಕೊಂಡು ಮತ್ತೆ ಫೈಟ್ ಮಾಡ್ತೀವಿ ಅನ್ನೋದು, ಅಂದ್ರೆ ಇದೆಲ್ಲ ಎಷ್ಟು ಹಾಸ್ಯಾಸ್ಪದ ಆಗ್ಬಿಟ್ಟಿದೆ.
ನೋ, ರಾಜಕಾರಣ ಇವತ್ತಿನ ದಿನ ಯಾವುದೇ ಮೌಲ್ಯಗಳ ಆಧಾರದ ಮೇಲೆ ಇಲ್ಲ ಅನ್ನೋದು ನಾವು ಅರ್ಥ ಮಾಡಬೇಕು. ರಾಜಕಾರಣ ಅನ್ನುವುದು ಒಂದು ವ್ಯಾಪಾರ ಆಗಿದೆ ಇವತ್ತು. ಈ ವ್ಯಾಪಾರದಲ್ಲಿ ರಾಮನ್ ಲೆಕ್ಕ ಕೃಷ್ಣನ್ ಲೆಕ್ಕ ಇರುತ್ತೆ ಅಲ್ವಾ? ಸೊ ಇವತ್ತಿನ ರಾಜಕಾರಣವನ್ನ ನಾವು ಗಮನಿಸ್ತಾ ಬಂದ್ರೆ ಒಂದು ಹತಾಶೆಯ ದುಃಖದ ಸ್ಥಿತಿ ನಮ್ಮನ್ನ ಆವರಿಸುತ್ತೆ. ಯಾಕೆಂದ್ರೆ ಇವತ್ತಿನ ರಾಜಕಾರಣಿಗಳಿಗೆ ಬದ್ಧತೆ ಇಲ್ಲ. ರಾಜ್ಯದಲ್ಲಿ ನಾವು ಮಾತನಾಡಿದಾಗ ಪ್ರವಾಹ ನಾಶ ಆಗೋಗಿದೆ, ರೈತರೆಲ್ಲ ಬೀದಿಗೆ ಬಿದ್ದಿದ್ದಾರೆ ಅಲ್ವಾ? ಇನ್ನೊಂದು, ನೀವು ಸಮಗ್ರ ಏಷ್ಯಾ ಇದರಲ್ಲಿ ಏನು ಒಪ್ಪಂದಕ್ಕೆ ಬರ್ತ ಬಂದು ಎಲ್ಲ ನೀವು ತೆರಿಗೆಯನ್ನ ಎತ್ತಾಕ್ಬಿಟ್ರಿ ಅಂದ್ರೆ ನೀವು ಕರ್ನಾಟಕದ ಒಳಗಡೆ ಗೌಡ್ರೆ ಹೇಳ್ತೀನಿ, ನಮ್ಮ ಹಾಲು ಉತ್ಪಾದಕರು ಬೀದಿ ಬೀಳ್ತಾರೆ. ನೀವು ಆಸ್ಟ್ರೇಲಿಯಾ ಮತ್ತು ನ್ಯೂಜಿಲೆಂಡ್ ಹಾಲು ಏನಿದೆ ಇಲ್ಲಿಗಿಂತ ಕಡಿಮೆಗೆ ತಂದು ಕೊಡ್ತಾರೆ. ಅದು ಅದ್ರ ಬಗ್ಗೆ ಇವತ್ತು ಚರ್ಚೆ ಮುಂದಾಕಿರ್ಬೋದು, ಬಟ್ ಆ ಒಪ್ಪಂದವನ್ನು ತಿರಸ್ಕರಿಸುವ ಸ್ಥಿತಿಯಲ್ಲೂ ನಮ್ಮ ಕೇಂದ್ರ ಸರ್ಕಾರ ಇಲ್ಲ, ಆ ಮಟ್ಟದಲ್ಲಿದೆ. ಆದ್ರಿಂದ ಆ ಒಪ್ಪಂದ ಆಗೇ ಆಗುತ್ತೆ. ಈಗಾಗಲೇ ನಮ್ಮ ಊರಿನಲ್ಲಿ ನಾವು ಪೂಜೆ ಮಾಡೋ ಗಣೇಶ ಕೂಡ ಚೀನಾದಿಂದ ಬರುತ್ತೆ. ನಂತರ ಹಾಲು ಉತ್ಪನ್ನದಿಂದ ಹಿಡಿದು ಎಲ್ಲ ಬಂದ್ಬಿಟ್ಟು ಕೃಷಿ ಸಮುದಾಯ ಏನಿದೆ ಅವರು ನಾಶ ಪಡಿಸದೆ ಇವ್ರು ಸುಮ್ಮನಿರಲ್ಲ. ಆ ನಾಶದ ಹಾದಿಯಲ್ಲಿದೆ. ಈಗಾಗಲೇ ಗ್ರಾಮೀಣ ಆರ್ಥಿಕತೆ ಕುಸಿದು ಹೋಗ್ಬಿಟ್ಟಿದೆ. ಗ್ರಾಮೀಣ ಆರ್ಥಿಕತೆ ಇಲ್ಲವೇ ಇಲ್ಲ. ಗ್ರಾಮಾಂತರ ಪ್ರದೇಶದಲ್ಲಿ ಮನಿ ಫ್ಲೋ ಇಲ್ಲ. ಕೃಷಿ ಉತ್ಪನ್ನಗಳು ಪ್ರಕೃತಿಯ ಮೇಲೆ ಅವಲಂಬಿತ ಆಗಿರೋದ್ರಿಂದ ಎರಡು ವರ್ಷ ಅವನಿಗೆ ಬೆಳೆ ಬಂದ್ರೆ ಮೂರು ವರ್ಷ ಪ್ರಕೃತಿ ನಾಶ ಆಗೋಗ್ಬಿಡ್ತಾನೆ. ಅವರ ಮಕ್ಕಳೆಲ್ಲ ಬಂದು ಬೆಂಗಳೂರಿಗೆ ಬಂದು ಹೋಟೆಲ್ಗಳಲ್ಲೂ ಕೂಲಿ ಕಾರ್ಮಿಕರ ಕೆಲಸ ಮಾಡ್ತಿದ್ದಾರೆ ನಮ್ಮ ಕೃಷಿಕರ ಮಕ್ಕಳು, ನಮ್ಮ ರೈತರ ಮಕ್ಕಳು. ನಿಮಗೊಂದು ಕನ್ಸರ್ನ್ ಬೇಡವೇನ್ರಿ? ಎಲ್ಲ ರೈತರ ಹೆಸರು ಹೇಳ್ಬಿಟ್ಟು ರೈತ ಅನ್ನದಾತ ಕ್ಲೀಶೆ ಆಗೋಗ್ಬಿಟ್ಟಿದೆ.
ನೇಗಿಲ ಯೋಗಿ ಅಂತ ಹಾಡುಗಳನ್ನು ಹೇಳ್ಕೊಂಡು ಕೂತ್ಕೊಬಿಟ್ರೆ ಕೃಷಿಕ ಉದ್ಧಾರ ಆಗಲ್ಲ. ಅವನ ಆರ್ಥಿಕವಾಗಿ ಅವನು ಸಬಲಗೊಳಿಸೋದಕ್ಕೆ ಏನ್ ಮಾಡ್ಬೇಕು, ಆರ್ಥಿಕ ಶಕ್ತಿ ಕೊಡೋದಕ್ಕೆ ಏನ್ ಮಾಡ್ಬೇಕು, ಒಂದು ಗ್ರಾಮೀಣ ಕುಟುಂಬಕ್ಕೆ ಕೃಷಿಯೇತರ ವರಮಾನ ಬರೋದಕ್ಕೆ ಏನಾದ್ರೂ ಮಾಡಬಹುದಾ, ಇಂಥ ಯೋಚನೆಗಳನ್ನ ಮಾಡೋದ್ ಬಿಟ್ಬಿಟ್ಟು ಸಾಲ ಮನ್ನಾದ ಬಗ್ಗೆ ಒಂದು ಮಾತಾಡ್ತಾರೆ, ರಾಜಕೀಯವಾಗಿ ಬೈಕತ್ತಾರೆ, ಮುಗಿಸ್ತಾರೆ. ಈ ಮೋದಿ ಸರ್ಕಾರಕ್ಕಂತೂ ಅವರು ಸಂಪೂರ್ಣವಾಗಿ ಉದ್ಯಮಿಗಳ ಪರ, ಅವರಿಗೆ ಕೃಷಿಕರ ಬಗ್ಗೆ ಕನಿಷ್ಠ ಕಾಳಜಿ ಇಲ್ಲ, ರೈತ ಸಮುದಾಯದ ಬಗ್ಗೆ ಇಲ್ಲ, ಗ್ರಾಮೀಣ ಭಾರತದ ಬಗ್ಗೆ ಒಂದು ಕನಸಿಲ್ಲ, ಗ್ರಾಮೀಣ ಭಾರತವನ್ನ ಹೇಗೆ ಉನ್ನತೀಕರಿಸಬೇಕು ಅನ್ನೋದಿಲ್ಲ. ಅಂತಹ ಒಂದು ದುಃಖದಾಯಕವಾದ ಒಂದು ಸ್ಥಿತಿಗೆ ನಾವು ಬಂದು ತಲುಪಿದ್ದೇವೆ. ಆದರೆ ಇದೊಂದು ಮಾತಾಡಬೇಕು, ಯಡಿಯೂರಪ್ಪ ನಾಳೆ ಅನರ್ಹ ತೀರ್ಪಿದೆಯಲ್ಲ ಏನ್ ಬರ್ತಾ ಇದೆ, ಅದು ಬಹಳ ಮುಖ್ಯವಾದ್ದು ಅಂತ ನಾನು ನಂಬಿದ್ದೇನೆ. ಅದು ಕರ್ನಾಟಕ ರಾಜಕಾರಣಕ್ಕೆ ಯಾವ ಒಂದು ತಿರುವನ್ನ ನೀಡುತ್ತೆ ಅನ್ನೋದು ಕುತೂಹಲಕರವಾದ್ದು. ಎಸ್, ನಾಳೆಯಿಂದ ಕರ್ನಾಟಕ ರಾಜಕಾರಣ ತೀರ್ಪು ಬಂದ್ಮೇಲೆ ಬೇರೆ ಮಗ್ಗಲಿಗೆ ಹೊರಳುತ್ತೆ.
ಹೊರಡಲಿ ಅಲ್ಲಿ ಆ ಸಾಧ್ಯತೆಗಳೇನಿವೆ ಗೊತ್ತಿಲ್ಲ. ಆದ್ರೆ ರಾಜ್ಯದ ಜನರ ಹಿತದೃಷ್ಟಿ ಒಂದು ನಮ್ಮ ನಾಯಕರಲ್ಲಿ ಆ ಕಾಣೋ ತರ ಆಗಬೇಕು ಅಂತ, ಆ ಹಿತದೃಷ್ಟಿಯಿಂದ ಯೋಚನೆ ಮಾಡೋ ತರದ ಒಂದು ಚಿಂತನೆಯಾದ್ರೂ ಅಟ್ಲೀಸ್ಟ್ ಬೆಳೆಯೋಕ್ ಸಾಧ್ಯವ ರಾಜಕೀಯ ರಣದಲ್ಲಿ ಅಂತ ಒಂದು ಒಂದು ಆಶಾಭಾವನೆ.
ಆಶಾಭಾವನೆ ಗೊತ್ತಿಲ್ಲ ನಮ್ಮ ಪ್ರಿಯ ವೀಕ್ಷಕರಿಗೆ ಯಾವ ಆಶಾಭಾವನೆ ಇದೆಯೋ, ನಮಗ ಯಾವ ಆಶಾಭಾವನೆ ಇದೆಯೋ ಗೊತ್ತಿಲ್ಲ. ಯಾಕಂದ್ರೆ ಜನ ಸಮುದಾಯ ಮತ್ತು ಅಧಿಕಾರಸ್ಥರು ರಾಜಕಾರಣದ ನಡುವೆ ಒಂದು ಕಂದಕ, ಬಹುದೊಡ್ಡವಾದ ಕಂದಕ ಕ್ರಿಯೇಟ್ ಆಗಿ ಹೋಗ್ಬಿಟ್ಟಿದೆ. ಸೊ ಈ ರಾಜಕಾರಣಿಗಳು ಮತ್ತು ಸಾಮಾನ್ಯ ಜನ ಮುಖಾಮುಖಿಯಾಗ್ತಾ ಜಗಳ ಮಾಡ್ತಾ ಮಾತನಾಡುವ ಒಂದು ವಾತಾವರಣ ಇದ್ರೆ ರಾಜಕಾರಣ ಶುದ್ಧವಾಗ್ತಾ ಹೋಗುತ್ತೆ. ಇವತ್ತು ಆ ಸ್ಥಿತಿ ಇಲ್ಲ. ಅನರ್ಹರು ಎದೆ ಉಬ್ಬಿಸಿ ಹೋಗ್ತಾರೆ, ನಮಗ ಸರ್ಕಾರದಿಂದ ಆಗಿರ್ಲಿಲ್ಲ ಅದಕ್ಕೆ ಹೋದ್ವಿ ಅಂತ. ಒಂದಿಷ್ಟು ಲಜ್ಜೆ ಕಣ್ರಿ, ನಮ್ಮ ಬದುಕಿನಲ್ಲಿ ಒಂದು ಸಣ್ಣ ಲಜ್ಜೆ ಬೇಕು, ನಾ ತಪ್ಪು ಮಾಡಿ ತಪ್ಪು ಮಾಡ್ದೆ ಅನ್ನೋದು ಬೇಕು. ಅದು ಕೂಡ ಇಲ್ಲದಿರುವ ಯಾರ ಮರ್ಡರ್ ಮಾಡಿದವನು ಇವತ್ತು ಮಹಾರಾಜ ಟೈಪ್ ಹೋಗುವಂತ ಕಾಲ ಇದು. ಆದ್ರಿಂದ ನನಗೆ ಭಯ ಆಗ್ತದೆ, ಈ ಹದಿನೇಳು ಶಾಸಕರು ನೋಡ್ಬಿಟ್ರೆ ಒಂದು ಪಕ್ಷದಿಂದ ಆಯ್ಕೆಯಾಗಿ ಒಂದು ಸರ್ಕಾರವನ್ನು ಉರುಳಿಸಿ ಇನ್ನೂ ಕೂಡ ಎದೆ ಉಬ್ಬಿಸಿ ಹೇಳಿಕೆ ಕೊಟ್ಕೊಂಡು ಓಡಾಡ್ತಿದ್ದಾರೆ. ಆದ್ರಿಂದ ನಾನು ಬೇರೆ ಯಾವುದೇ ನಿರೀಕ್ಷೆ ಮಾಡ್ಲಾರೆ, ವೀಕ್ಷಣೆ ಮಾತ್ರ ಮಾಡ್ಬೋದು ಅನ್ಸುತ್ತೆ.
ಸಂವಾದದಲ್ಲಿ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದಗಳು.
ವೆಂಕಟರಮಣಗೌಡ, ನಿಮಗೂ ಧನ್ಯವಾದ. ಪ್ರಿಯ ವೀಕ್ಷಕರೇ, ಎಸ್, ನಾಳೆ ಮತ್ತೆ ಬರ್ತೀವಿ, ಇನ್ನೊಂದು ವಿಚಾರ ಚರ್ಚೆ ಮಾಡ್ತೀವಿ. ನಮಗೆ ದುಃಖ ಇದೆ, ಬೇಸರ ಇದೆ, ನಾಳೆ ನೋಡೋಣ. ಬಟ್ ಸರ್ವೋಚ್ಚ ನ್ಯಾಯಾಲಯ ಏನ್ ತೀರ್ಪು ಕೊಡುತ್ತೋ ಗೊತ್ತಿಲ್ಲ, ಅನರ್ಹ ಅರ್ಹರಾದ್ರೂ ಆಶ್ಚರ್ಯ ಅಲ್ಲ, ಏನಾಗುತ್ತೆ ಗೊತ್ತಿಲ್ಲ. Let us see tomorrow. Anyway, ಎಲ್ಲರಿಗೂ ಶುಭರಾತ್ರಿ, ನಮಸ್ಕಾರ.
ನಮಸ್ಕಾರ.